ಚಾಲಕ ಮಾಲಕರ ಸಂಘಟನೆಗಳು ಮಾನ್ಯ ಜಿಲ್ಲಾಧಿಕಾರಿಯವರೇ, ದಕ್ಷಿಣ ಕನ್ನಡ ಜಿಲ್ಲಾ ಮಾನ್ಯರೇ, ರಿಕ್ಷಾಗಳಿಗೆ ಜಿಲ್ಲೆಯಾದ್ಯಂತ ಸಂಚರಿಸಲು ಜಿಲ್ಲೆಯಾದ್ಯಂತ ಆಟೋ ರಿಕ್ಷಾ ಚಾಲಕರು ಅನುಭವಿಸುತ್ತಿರುವ ಬವಣೆಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ವೈಜ್ಞಾನಿಕ ನೆಲೆಯಲ್ಲಿ ವ್ಯವಸ್ಥೆ ಮಾಡಬೇಕೆಂದು ದಕ್ಷಿಣ ಕನ್ನಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘಗಳ ಒಕ್ಕೂಟ, ಸಮಾನ ಸಮಾನ ಮನಸ್ಕ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಒತ್ತಾಯಿಸುತ್ತದೆ.
ರಿಕ್ಷಾ ಚಾಲಕ ಮಾಲಕರೇ, ಪ್ರಧಾನ ಬ್ಯಾನರ್ ಇಲ್ಲಿ ಬನ್ನಿ. ವಸಂತಣ್ಣ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ. ಅಲ್ಲಿ ಪಕ್ಕದಲ್ಲಿ ಆ ಕಡೆನೂ ಕೂಡ ಪಾದಚಾರಿಗಳು ಹೋಗುವಂತ ಜಾಗ, ಅಲ್ಲಿ ಕೂಡ ಇರಬೇಕು.
ಇತ್ತೆ ಇತ್ತೆ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಚಲೋವನ್ನು ಪಡ್ಕೊಂಡು ಉದ್ದೇಶ.
ಜಿಲ್ಲಾಡಳಿತಕ್ಕಾಗ್ಲಿ ಇದು ಎಚ್ಚರಿಕೆಯ ಕರೆಗಂಟೆ, ನೀವು ವಾಪಸ್ ಪಡೆಯಬೇಕು. ಯಾಕಂತ ಹೇಳಿದ್ರೆ ಈ ವಾಪಸ್ ಪಡೆಯದಿದ್ರೆ ಈ ಜಿಲ್ಲೆಯ ಸಾವಿರಾರು ಸಂಖ್ಯೆಯ ಆಟೋ ರಿಕ್ಷಾ ಚಾಲಕರ ಬದುಕಿಗೆ ನೀವು ಕೊಳ್ಳಿಡ್ತಾ ಇದ್ದೀರಾ, ಅವರ ಬದುಕನ್ನು ನೀವು ನಾಶ ಮಾಡ್ತಾ ಇದ್ದೀರಾ. ಇದು ತಿಳ್ಕೊಳ್ಳಿ ಜಿಲ್ಲಾಧಿಕಾರಿ ಅವರೇ. ಆದ್ರಿಂದ ಇವತ್ತು ನಾವು ಒಂದು ಶಿಸ್ತುಬದ್ಧವಾದಂತ ಆಟೋ ರಿಕ್ಷಾ ಚಾಲಕರು ಏನು ಎಂಬುದನ್ನ ಇವತ್ತು ಈ ಜಿಲ್ಲೆಯ ಜನತೆಗೆ ನಾವು ತೋರಿಸಿಕೊಟ್ಟಿದ್ದೇವೆ.
ಬಂಜಿಗೆ ಬೇಕಾದ ವಿಷಯ ಐದು ನಮ್ಮನ್ನು ಮುಳುಕುಲಾದರೆ ನಮಗೆ ಡಿ ಸಿ ಆಫೀಸ್ ಬುಡ್ಪುಜಣ್ಣ ಈಗಲೇ ಡಿ ಸಿ ಆಫೀಸ್ ಲೆಪ್ಪಾಡೆ ಮೇಲೆ ಪೊಲೀಸರು ಮಾಡ್ಬೋದು. ಈ ನಮ್ಮ ಡಿ ಸಿ ಆಫೀಸಿಗೆ ಕೋಲೆ ಬುಡೋದು ಬಂದ ನಮ್ಮ ಪೊಲೀಸರ ಕೇಳೋದಿಲ್ಲ. ಆರೆಲ್ಲ ನಮ್ಮ ಸ್ವಾಗತ ಮಂತೊಂದಿಲ್ಲ. ಅವೇ ರೀತಿ ನಮ್ಮ.